ಯೋಜನೆ ಹಣ ಖಾತೆ ಜಮಾ ಹೇಗೆ ಸ್ಟೇಟಸ್ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ. ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಯಿತಾ, ಹಣ ಬಂದಿದೆಯಾ ಬಂದಿಲ್ವಾ, ಚೆಕ್ ಮಾಡೋದು ಹೇಗೆ, ಚೆಕ್ ಮಾಡುವ ವಿಧಾನವನ್ನು ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಷಯನ ನಿಮ್ಮ ಸ್ನೇಹಿತರಿಗೆಲ್ರಿಗೂ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಯಾವ ರೀತಿ ಇದನ್ನು ಚೆಕ್ ಮಾಡೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲೇ ಕಮೆಂಟ್ ಬಾಕ್ಸಲ್ಲಿ ನಾನು ಇದರ ಲಿಂಕ್ನ ಹಾಕಿರ್ತೀನಿ. ಈ ಲಿಂಕ್ನ ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಯಾವುದಂತ ಇವಾಗ ನೋಡಿ, ಇವಾಗ ನೀವು ನೋಡ್ತಿದ್ದೀರಾ, ಇವಾಗ ನೀವೇನು ನೋಡ್ತಿದ್ದೀರಾ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅದಕ್ಕೂ ಮೊದಲೇ ಇಲ್ಲಿ ಕಡೆ ಕಾಣಿಸೋ ತ್ರೀ ಡಾಟ್ನ ಕ್ಲಿಕ್ ಮಾಡಿಬಿಟ್ಟು ಡೆಸ್ಕ್ಟಾಪ್ ಸೆಟ್ ಅನ್ನೋದನ್ನ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಈ ಥರ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಲ್ರೆಡಿ ಸ್ಟೇಟಸ್ ತೋರಿಸ್ತಿದೆ. ನಾನು ಹಾಕೋದನ್ನ ಚೆಕ್ ಮಾಡ್ತೀನಿ ಒಂದು ನಿಮಿಷ. ಇಲ್ಲಿ ಆರ್ ಸಿ ನಂಬರ್ ಅಂತ ಇರುತ್ತಲ್ಲ, ಅಲ್ಲಿಗೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕ್ಬಿಟ್ಟು ಗೋ ಅನ್ನೋದನ್ನ ಕೊಡಿ. ಕೊಟ್ಟ ತಕ್ಷಣ ನಿಮ್ಗೆ ಇಲ್ಲಿ ನೋಡಿ ಡೀಟೇಲ್ಸ್ ಕಾಣಿಸುತ್ತೆ. ಎಷ್ಟು ಜನ ಇದ್ದೀರಾ ನೀವು ಒಂದು ಕಾರ್ಡಲ್ಲಿ, ಎಷ್ಟು ಜನ ಇದ್ದೀರಾ ನೀವು ಕಾರ್ಡಲ್ಲಿ ಅಷ್ಟು ಜನಕ್ಕೆ ಇಲ್ಲಿ ಹಾಕಿರ್ತಾರೆ. ಇದರಲ್ಲಿ ಇಬ್ಬರು ಇದ್ದಾರೆ, ಇಬ್ಬರಿಗೆ ಮುನ್ನೂರ ನಲ್ವತ್ತು ರೂಪಾಯಿ ಹಾಕಿದ್ದಾರೆ, ಒಬ್ರಿಗೆ ನೂರ ಎಪ್ಪತ್ತು ರೂಪಾಯಿ ಥರ, ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಥರ, ಅಲ್ಲಿಗೆ ಒಬ್ರಿಗೆ ಐದು ಕೆ ಜಿ, ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಥರ, ಇಬ್ಬರಿಗೆ ಮುನ್ನೂರ ನಲ್ವತ್ತು ರೂಪಾಯಿ. ಅಂದರೆ ಇದು ಪ್ರಗತಿಯಲ್ಲಿದೆ ಅಷ್ಟೇ, ಇನ್ನೂ ಹಾಕಿಲ್ಲ. ಈ ಥರ ನೀವು ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಬಾಯ್.